ಹಾಕ್ಬೇಕು. ಈ ಸೈಜ್ ಕಾಯಿ ಬರ್ತವೆ. ಆಗ ಇವು ಕಾಯಿ ನೆಡ್ಬೇಕು.
ನವೆಂಬರ್ ಡಿಸೆಂಬರ್ ಅಲ್ಲಿ.
ಹಾ, ಡಿಸೆಂಬರ್ಗೆ.
ಓಕೆ.
ಡಿಸೆಂಬರ್ ನೆಟ್ಟಾಗ ಇವು ಮೊಳಕೆ ಒಂದು 6 ತಿಂಗಳಿಂದ 7 ಮೊಳಕೆ ಬರ್ತವೆ.
ರಾಡಿ ಸರ ರಾಡಿ ಸರ ಸಾಂಗ್ ಹಾಡ್ಕೊಂಡು
ಹಾ.
6 ತಿಂಗಳಿಗೆ ಮೊಳಕೆ ಬಂದಾಗ, ಮೊಳಕೆ ಬಂದಾಗ ಈ ತರ ಆಯ್ತವೆ
ಕವರ್ ಆಗೈತೆ.
ಹ್ಮ್.
ಇವು.
ನೋಡಿ
ರಾಡಿ ಸರ
ನವೆಂಬರ್ ಡಿಸೆಂಬರ್ ಉದಾಹರಣೆ.
ನೋಡಿ, ಇದು
ರಾಡಿ ಸರ.
ಇವು
ಸ್ಯಾಲ್ಕ್ರೇಟ್ ಕಾಯಲ್ಲಿ ಹಾಕಿರೋದು ಇವನ್ನ.
ಆಮೇಲೆ ಆಫ್ ಮಾಡೆ.
ಮನೆ ಮೇಲೆ.
ಮನೆವು ನೋಡಿ, ಈ ತರ ಕಾಯಿ ನವೆಂಬರ್ ಡಿಸೆಂಬರ್ ಅಲ್ಲಿ ಬಂದಿರೋನ ಹಾಕಿ ಸೆಲೆಕ್ಟೆಡ್ ಅಲ್ಲಿ ಹಾಕಿದ್ರೆ ನೋಡಿ.
ಲೈಟ್ ಸ್ಟಿಕ್ಕರ್ ಬಿಡು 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 ಬಿಡು.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ?
ಸಸಿ ಬಿಡ್ತವೆ ಇವು.
ಹಾ.
ಈಗ ಮುಂಗಾರು ಅಂದ್ರ ಮಗೆ ಮಳೆ ಒಳಗೆ ಸಸಿ ನಾಟಿ ಮಾಡ್ಬೇಕು, ಬಿಡ್ಬೇಕು.
ನೋಡಿ.
ಈ ಸಸಿನ ತಿರ್ಗಾ ಬಾವಿ ಇದ್ರೆ ಈ ತರ.
ಹ್ಮ್.
ಬಾವಿ ಇಲ್ಲ ಅಂದ್ರೆ ಅದು.
ಹಾ, ಏನು?
ಬಾವಿ ಇಲ್ಲ ಅಂದ್ರೆ ಇದು ಒಂದ್ ವರ್ಷ ಗೆಪ್ಪೆ, ಒಂದ್ ವರ್ಷ 2 ವರ್ಷ ಬರ್ತದೆ ಅದು ಸೈಜ್.
ಹಾ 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 ಹಾ.
ಅದು ಅಲ್ಲಿ ನೀರು ಹೋಗ್ಬಿಟ್ಟಿದೆ ಟೈಮ್. ಆಗ ಸುಮಾರು ಒಂದು 20 ಅಡಿ, 20, 25 ಅಡಿಗೆ ಒಂದು ಇಡ್ಬೇಕು. 25 25 ಅಡಿ ನೆಟ್ರೆ ಅಂತರ ಸರಳ ಇರ್ತದೆ.
ಹ್ಮ್. ಹ್ಮ್.
ಸುಮಾರು ಎಕರೆಗೊಂದ 30ರಿಂದ 40 ಇಡ್ಬೋದು ಲೆಕ್ಕ. ಕುಂಟಿಗೆ ಒಂದ್ ಬೀಳುತ್ತೆ.
ಹಾ.
ಈಗ ಯಾರು ಕುಂಟಿಗೆ ಒಂದ್ ಹೇಳಲ್ಲ, ಎರಡು ನೆಡ್ತಾರೆ ಈಗ.
ಹ್ಮ್. ಹ್ಮ್.
ಆ ತರ ಎಕರೆಗೆ 80, ಕಮ್ಮಿ ಅಂದ್ರೆ 60, 60 ನೆಡ್ತಾರೆ.
ಹ್ಮ್. ಹ್ಮ್.
ಅದು ಸುಮಾರು 5 ವರ್ಷ ಫಲ.
ಹ್ಮ್.
ನೀಟಾಗಿ ಬಂದ್ರೆ 4.5ರಿಂದ 5 ವರ್ಷ ಬಿಡ್ತವೆ.
ಹ್ಮ್.
ಒಟ್ಟು ಈಗ ಇದು ಇದ್ದಿರೋದ್ರಿಂದ, ಬಾವಿ ಇರೋದ್ರಿಂದ ಇಂಥವು ನೆಡ್ಬೋದು, ಚೆನ್ನಾಗಿರುತ್ತೆ.
ಹ್ಮ್. ಈಗ ನೀರು ಚೆನ್ನಾಗಿ ಇರೋದಾದ್ರೆ ಇದನ್ನ ಇಡಬೇಕು.
ಇದು ನೆಡ್ಬೇಕು ಇದನ್ನ.
ನೀರು ಇರೋದಾದ್ರೆ ನೋಡಿ, ಇವ್ರು ಅವ್ರು ಹೇಳಿರಲ್ಲ, ಎಷ್ಟು ಅಡಿಗೆ ಹೇಳಿದ್ದು?
ಕಮ್ಮಿ 20, 25 ಅಡಿ.
ಹಾ, ವೇರಿಯೇಷನ್ 20 20 ಅಡಿ ವೇರಿಯೇಷನ್ ಹಾಕ್ಬಿಟ್ಟು ನೀರಿದ್ರೆ ಈ ಗಿಡಗಳು ನೆಡಿ.
20 ಅಡಿ ಬೇರೆ, 20 ಅಡಿ, 20, 25 ಅಡಿ.
ಆಡೆ ಅದರನ.
ಅಂದ್ರೆ 7 ಮೀಟರ್, 7 3 21.
ಅದ ಸಾಂಗ್ ಆಡಿದ ಕವರ್ ಐತೆ.
ಇದು ಬಟರ್ಫ್ರೂಟ್ ಗಿಡ.
ಆಡೆ ಕವರ್ ಐತಿದೆ.
ಹ್ಮ್.
ಹೌದು, ಆಡೆ ಅದರ.
ಇದು ಶುಗರ್ ಕೇನ್ ಗನ್ನ.
ಆಡೆ ಬೊಂಬೆ.
ಆ ಗಿಡ ನೆಟ್ಟು ಹಿಂಗಾಗುತ್ತೆ.
ಅದು
ಅದಾದ್ಮೇಲೆ ನೆಕ್ಸ್ಟ್ ದೊಡ್ಡದಾಗಿ ಅಷ್ಟು ಬರುತ್ತೆ ನೋಡಿ. ಅಲ್ಲಿ ಇದೆ ನೋಡಿ, ಪಕ್ಕ ಕಾಣ್ತದ, ಈ ತರ ದೊಡ್ಡವಾಗ್ತದೆ.
ಆಯ್ತು ಬಿಡು.
ಹ್ಮ್.
ಬೇಡ ಕಣಪ್ಪ, ಆಮೇಲೆ ಮತ್ತೆ ಡಿಲೀಟ್ ಮಾಡಕ್ಕಾಗಲ್ಲ.
ಅದೇ
ಡಿಸ್ಟೆನ್ಸು ಇಷ್ಟು.
ಈಗ ಒಣಗಿರೋದು ಅದೇ ಒಂದು ವರ್ಷ ಮುಂಚೆ ಹೊಟ್ಟೆ ಹೊರಟೆ.
ನೋಡಿ, ಇದು ಈ ತರ ಡಿಸ್ಟೆನ್ಸ್ ಅಲ್ಲಿ ಹಾಕ್ಬೇಕು ಹಿಂಗೆ.
ಒಂದೇ ಒಂದೇ ತಿಂಗಳು, 4, 4.5 ವರ್ಷ, 5 ವರ್ಷ.
ಹಾ, 4ರಿಂದ 5 ವರ್ಷಕ್ಕೆ ಫಲ ಬಿಡ್ತವೆ.
ಅಲ್ಲಿ ಅದು.
ಹಾ, ಅಳತೆ ಈಗ ಹಾಕಿದಾರೆ ನೋಡಿ. ಮತ್ ಆ ತರ ಡಿಸ್ಟೆನ್ಸ್ ಅಲ್ಲಿ 20 ಅಡಿನ ಒಂದೊಂದು.
ಸುಮಾರು 20 ಅಡಿ, ಈಗ 7 ಮೀಟ್ರ್.
20 ಫೀಟ್ ಇದೆ ನೋಡಿ.
7 ಮೀಟ್ರ್.
ನೀರು ರಂಗ ಹಾಕಿ ಇಲ್ಲಿ ಹಾಕಿದ್ಮೇಲೆ ಹಿಂಗ್ ಬಂದು ನೋಡಿ, ಈ ತರ ಡಿಸ್ಟೆನ್ಸ್ ಆಗಿ ಈ ತರ ಕಾಯಿ ಬಿಡುತ್ತೆ ನೋಡಿ. ಇಲ್ಲಿದೆ ನೋಡಿ, ಎಲ್ಲ ಪೂರ್ತಿ ನಮ್ಮ ಮಾವಾರೇ ಹಾಕಿರೋದು. ನೋಡಿ, ಇದ್ರೊಳಗಡೆನೆ ಪಾರ್ಟಿಷನ್ ಫ್ರೂಟ್ಸ್ ಹಾಕಿರೋದು ನೋಡಿ. ಇವೆಲ್ಲ ತೋರಿಸಿದ್ನಲ್ಲ, ಇನ್ನೊಂದು ವಿಡಿಯೋ ಫುಲ್ ವಿಡಿಯೋ ಇದೆ, ಅದರಲ್ಲಿ ಹಾಕ್ತೀನಿ ಲಿಂಕ್. ನೋಡಿ ಇದೆ.